ಮುಂದಿನ ಸ್ಪರ್ಧಾರ್ಥಿ ಕ್ರಮ ಸಂಖ್ಯೆ 13, Ashel D'souza. ಇರ್ರೆಡಿಯಾ? ಎಂಕುಲ ರೆಡಿ. ಓಕೆ, ಜೋರೇನ ಕೈತಾಟಿ ಬರ್ಡ್. 3, 2, 1, ಸ್ಟಾರ್ಟ್.
ತೀರ್ಪುಗಾರರೇ, ಗುರು ಹಿರಿಯರೇ ಹಾಗೂ ನನ್ನ ಸ್ನೇಹಿತರೇ, ಇವತ್ತು ನಾನು ಶ್ರೀಕೃಷ್ಣ ಜನ್ಮಾಷ್ಟಮಿ ಇದರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಇಚ್ಛಿಸುತ್ತೇನೆ. ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಜಗ ಉದ್ಧಾರದ ಶ್ರೀಕೃಷ್ಣನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯಂದು ದ್ವಾರಕಾ ನಗರದಲ್ಲಿ ವಸುದೇವ ಮತ್ತು ದೇವಕಿಯರ ಮಗನಾಗಿ ಜನಿಸಿದನು. ಕಂಸನು ಕೃಷ್ಣನ ಮಾವ, ಮಧುರೆಯ ಅರಸ. ಕಂಸನ ತಂಗಿಯಾದ ದೇವಕಿಯೇ ಕೃಷ್ಣನ ತಾಯಿ. ತನ್ನ ತಂಗಿಯ ಮದುವೆಯನ್ನು ನಂದಗೋಕುಲದ ವಸುದೇವನೊಂದಿಗೆ ವೈಭವದಿಂದ ಮಾಡಿದ. ಕಂಸನು ತಂಗಿ ಮತ್ತು ಭಾವನನ್ನು ರಥದ ಮೇಲೆ ಕುಳ್ಳಿರಿಸಿ ಮೆರವಣಿಗೆ ಮಾಡುತ್ತಿದ್ದರು. ಆಗ ಎಲೆಯ ದುಷ್ಟನಾದ ಕಂಸನೇ, ನಿನ್ನ ತಂಗಿಯ ಹೊಟ್ಟೆಯಲ್ಲಿ ಜನಿಸುವ ಎಂಟನೇ ಮಗುವಿನಿಂದ ಮರಣ ಎಂದು ನಭೋವಾಣಿಯಾಗುತ್ತದೆ. ಇದರಿಂದ ಕೆರಳಿದ ಕಂಸನು ದೇವಕಿಯನ್ನು ಕೊಲ್ಲುವುದೇ ಸರಿಯೆಂದು ಒರೆಯಿಂದ ಖಡ್ಗವನ್ನು ಎಳೆದನು. ಇದರಿಂದ ಭಯಗೊಂಡ ವಸುದೇವನು ಕಂಸನನ್ನು ತಡೆದು ಸ್ತ್ರೀ ಹತ್ಯೆ ಮಾಡಬಾರದೆಂದನು. ಮುಂದುವರಿದು ದೇವಕಿಯ ಗರ್ಭದಲ್ಲಿ ಜನಿಸುವ ಎಂಟನೇ ಮಗುವನ್ನು ತಾನೇ ತಂದುಕೊಡುವುದಾಗಿ ಹೇಳಿದನು. ಇದರಿಂದ ಸಮಾಧಾನಗೊಂಡ ಕಂಸನು ದೇವಕಿಯನ್ನು ಕೊಲ್ಲದೆ ಬಿಟ್ಟನು. ಆದರೂ ಭಯಗೊಂಡ ಕಂಸನು ಆವರೆಗೆ ಜನಿಸಿದ ದೇವಕಿಯ ಎಲ್ಲ ಏಳು ಮಕ್ಕಳನ್ನು ಕೊಂದು ಗರ್ಭಿಣಿಯಾಗಿರುವ ದೇವಕಿ ಸಹಿತ ವಸುದೇವ ಗರ್ಭಿಣಿಯಾಗಿರುವ ದೇವಕಿಯರನ್ನು ಸೆರೆಮನೆಯಲ್ಲಿ ಇರಿಸಿದನು. ದೈವ ಸಂಕಲ್ಪವನ್ನು ಮೀರುವುದಕ್ಕೆ ಯಾರಿಗೆ ತಾನೇ ಸಾಧ್ಯ? ದೇವಕಿಗೆ ನವಮಾಸ ತುಂಬಲು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯಂದು ಶ್ರೀಕೃಷ್ಣನ ಜನನವಾಯಿತು. ಕೃಷ್ಣ ಜನ್ಮಾಷ್ಟಮಿಯು ಧರ್ಮ ಮತ್ತು ನೀತಿಯ ಮಹತ್ವವನ್ನು ನೆನಪಿಸುತ್ತದೆ.
ತನ್ನ ಜೀವನ ಉದ್ದಕ್ಕೂ ಧರ್ಮ ಮತ್ತು ನೀತಿಯನ್ನು ಎತ್ತಿ ಹಿಡಿದವನು ಮತ್ತು ದುಷ್ಟಶಕ್ತಿಗಳ ವಿರುದ್ಧ ಹೋರಾಡಿದವನು. ಕೃಷ್ಣ ಜನ್ಮಾಷ್ಟಮಿಯು ಅಜ್ಞಾನದ ಮೇಲೆ ಜ್ಞಾನದ ಮಹಾ ವಿಜಯವನ್ನು ಸಂಕೇತಿಸುತ್ತದೆ. ಕೃಷ್ಣನು ಜ್ಞಾನ ಮತ್ತು ವಿವೇಕದ ಸಂಕೇತವಾಗಿದ್ದಾನೆ. ಈ ಹಬ್ಬವು ಭಕ್ತಿಯ ಮಹತ್ವವನ್ನು ಸಾರುತ್ತದೆ. ಭಕ್ತರು ಕೃಷ್ಣನ ಮೇಲೆ ಅಪಾರ ಭಕ್ತಿಯನ್ನು ಇಟ್ಟು ಅವನನ್ನು ಪೂಜಿಸುತ್ತಾರೆ. ನಂಬಿ ಕರೆದರೆ ಓ ಎಂದು ಓಡಿ ಬರುತ್ತಾನೆ. ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಾನೆ, ನನ್ನನ್ನು ಎಲ್ಲೆಡೆ ಎಲ್ಲರಲ್ಲೂ ನೋಡುವವನು ಮತ್ತು ನನ್ನಲ್ಲಿ ಎಲ್ಲರಲ್ಲೂ ನೋಡುವವನು ನಿಜವಾಗಿಯೂ ಬುದ್ಧಿವಂತ. ಶ್ರೀಕೃಷ್ಣನು ಪ್ರೀತಿ ಮತ್ತು ಸಂತೋಷದ ಸಂಕೇತ. ಕೃಷ್ಣ ಜನ್ಮಾಷ್ಟಮಿಯು ದಿನದಂದು ಮನೆ ಮತ್ತು ದೇವಾಲಯಗಳನ್ನು ಅಲಂಕರಿಸುತ್ತಾರೆ. ಕೃಷ್ಣನ ಹೆಜ್ಜೆಗಳನ್ನು ರಂಗೋಲಿಯಲ್ಲಿ ಬರೆದು ಸಂಭ್ರಮಿಸುತ್ತಾರೆ. ಕೃಷ್ಣನ ವಿಗ್ರಹಗಳನ್ನು ವಿಧ ವಿಧವಾಗಿ ಅಲಂಕರಿಸುತ್ತಾರೆ. ಬಗೆ ಬಗೆಯ ತಿಂಡಿಗಳನ್ನು ಮಾಡಿ ಬಾಲಕೃಷ್ಣನನ್ನು ಪೂಜಿಸುತ್ತಾರೆ. ಕೆಲವು ಕಡೆ ಮಧ್ಯರಾತ್ರಿಯವರೆಗೆ ಉಪವಾಸವಿದ್ದು ನಂತರ ಆಹಾರ ಸೇವಿಸಲು ಸಂಪ್ರದಾಯವಿದೆ. ಶ್ರೀಕೃಷ್ಣನ ಜನನ ಕಥೆಯನ್ನು ಕೇಳುವುದು ಮತ್ತು ಆತನಿಗೆ ಸಮರ್ಪಿತವಾದ ಮಂತ್ರಗಳನ್ನು ಪಠಿಸುವುದು ಉತ್ತಮ ಕಾರ್ಯವಾಗಿದೆ. ಇಂತಹ ಮಹಾಮಹಿಮನ ಜನ್ಮಸ್ಮರಣೆ ನಿಜಕ್ಕೂ ಅರ್ಥಪೂರ್ಣ. ಶ್ರೀಕೃಷ್ಣನು ಎಲ್ಲರಿಗೂ ಒಳ್ಳೆಯತನನ್ನು ಮಾಡಲಿ ಎಂದು ಹೇಳುತ್ತಾ ಈ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಅವಕಾಶಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ ಪರಮಾತ್ಮ.
ಧನ್ಯವಾದಗಳು Ashel D'souza. ಇದೀಗ ಮುಂದಿನ ಸ್ಪರ್ಧಿ ರಮ್ಯಾ, ದಯವಿಟ್ಟು ಆದಷ್ಟು ಬೇಗ ಬರುವುದು. ಸೊ ಕೊನೆಯ ಸ್ಪರ್ಧಿ ತೀರ್ಪುಗಾರರ ಗಮನಕ್ಕೆ ಕ್ರಮ ಸಂಖ್ಯೆ 14, ಕ್ರಮ ಸಂಖ್ಯೆ 14 ರಮ್ಯಾ ಕೊನೆಯ ಸ್ಪರ್ಧಿ. ಇದಾದ ಬಳಿಕ ಹೈಸ್ಕೂಲ್ ವಿಭಾಗದಲ್ಲಿ ನಡೆಯಲಿಕ್ಕಿದೆ. ಸ್ಪರ್ಧಾರ್ಥಿಗಳು ಎಲ್ಲರೂ ಕೂಡ ತಯಾರಾಗಿರುವುದು. ಒಂದು ವಿನಂತಿ ಏನಂದ್ರೆ, ಆದಷ್ಟು ಮುಂಭಾಗಕ್ಕೆ ಬಂದು ಈ ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಲ್ಲರೂ ಕೂಡ. ಸ್ಪರ್ಧಾ ಕಾರ್ಯಕ್ರಮ ಮುಗಿದ ಬಳಿಕ ಉಪಹಾರದ ವ್ಯವಸ್ಥೆ ಕೂಡ ಇದೆ. ಅದಾದ ಬಳಿಕ ವಿಜೇತರ ಹೆಸರನ್ನು ಕೂಡ ತಿಳಿಸಲಾಗುವುದು ಅಂತ ಹೇಳಿ ಕೇಳ್ಕೊಳ್ತಾ ಇದೀಗ ತಮ್ಮ ಮುಂದೆ ಜೋರಾದ ಕೈ ಚಪ್ಪಾಳೆಯೊಂದಿಗೆ ರಮ್ಯಾ ನಿಕ್ಲೆದುರುಡು ಬ್ರಿಜೇಶ್ ರೆಡಿಯ.
ತೀರ್ಪುಗಾರ ರೆಡಿಯಾ? ಇರ್ ರೆಡಿಯಾ ರಮ್ಯಾ? ಓಕೆ, ಪೋಡಿಡ್ಸಿ. 3, 2, 1, ಸ್ಟಾರ್ಟ್.
ತೀರ್ಪುಗಾರರೇ, ಗುರು ಹಿರಿಯರೇ ಮತ್ತು ನನ್ನ ಸ್ನೇಹಿತರೇ, ಇವತ್ತು ನಾನು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕುರಿತು ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಜಗದ್ಗುರುವಾದ ಕೃಷ್ಣನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯಂದು ದ್ವಾರಕಾ ನಗರದಲ್ಲಿ ವಸುದೇವ ಮತ್ತು ದೇವಕಿಯರ ಮಗನಾಗಿ ಜನಿಸಿದನು. ಕಂಸನು ಕೃಷ್ಣನ ಮಾವ, ಮಧುರೆಯ ಅರಸ. ಕಂಸನ ತಂಗಿಯಾದ ದೇವಕಿಯೇ ಕೃಷ್ಣನ ತಾಯಿ. ತನ್ನ ತಂಗಿಯ ಮದುವೆಯನ್ನು ನಂದಗೋಕುಲದ ವಸುದೇವನೊಂದಿಗೆ ವೈಭವದಿಂದ ಮಾಡಿದ ಕಂಸನು ತಂಗಿ ಮತ್ತು ಭಾವನನ್ನು ತನ್ನ ರಥದ ಮೇಲೆ ಕುಳ್ಳಿರಿಸಿ ಮೆರವಣಿಗೆ ಮಾಡುತ್ತಿದ್ದರು. ಆಗ ದುಷ್ಟನಾದ ಕಂಸನೇ, ನಿನ್ನ ತಂಗಿಯ ಹೊಟ್ಟೆಯಲ್ಲಿ ಜನಿಸುವ ಎಂಟನೇ ಮಗುವಿನಿಂದ ನಿನಗೆ ಮರಣ ಎಂದು ನಭೋವಾಣಿಯಾಗುತ್ತದೆ. ಇದರಿಂದ ಕೆರಳಿದ ಕಂಸನು ದೇವಕಿಯನ್ನು ಕೊಲ್ಲುವುದೇ ಸರಿ ಎಂದು ಒರೆಯಿಂದ ಖಡ್ಗವನ್ನು ಎಳೆದನು. ಆಗ ಭಯಗೊಂಡ ವಸುದೇವನು ಕಂಸನನ್ನು ತಡೆದು ಸ್ತ್ರೀ ಹತ್ಯೆ ಮಾಡಬಾರದೆಂದನು. ಮುಂದುವರೆದ ದೇವಕಿಯ ಗರ್ಭದಲ್ಲಿ ಜನಿಸುವ ಎಂಟನೇ ಮಗುವಿನಿಂದ ನಿನಗೆ ಮಗುವನ್ನು ತಾನೇ ತಂದು ಕೊಡುವುದಾಗಿ ಹೇಳಿದನು. ಇದರಿಂದ ಸಮಾಧಾನಗೊಂಡ ಕಂಸನು ದೇವಕಿಯನ್ನು ಕೊಲ್ಲದೆ ಬಿಟ್ಟನು. ಆದರೂ ಭಯಗೊಂಡ ಕಂಸನು ಆವರಿಗೆ ಜನಿಸಿದ ದೇವಕಿಯ ಎಲ್ಲ ಏಳು ಮಕ್ಕಳನ್ನು ಕೊಂದು ದೇವಕಿ ಸಹಿತ ವಸುದೇವ ದೇವಕಿಯರನ್ನು ಸೆರೆಮನೆಯಲ್ಲಿ ಇರಿಸಿದನು. ಆದರೆ ದೈವ ಸಂಕಲ್ಪವನ್ನು ಮೀರುವುದಕ್ಕೆ ಯಾರಿಂದ ತಾನೇ ಸಾಧ್ಯ? ದೇವಕಿಗೆ ನವಮಾಸ ತುಂಬಲು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯಂದು ದೇವಕಿಗೆ ಶ್ರೀಕೃಷ್ಣನ ಜನನವಾಯಿತು. ಕೃಷ್ಣ ಜನ್ಮಾಷ್ಟಮಿಯು ಧರ್ಮ ಮತ್ತು ನೀತಿಯ ಮಹತ್ವವನ್ನು ನೆನಪಿಸುತ್ತದೆ. ಕೃಷ್ಣನು ತನ್ನ ಜೀವನದುದ್ದಕ್ಕೆ ಧರ್ಮ ಮತ್ತು ನೀತಿಯನ್ನು ಎತ್ತಿ ಹಿಡಿದು ದುಷ್ಟಶಕ್ತಿಗಳ ವಿರುದ್ಧ ಹೋರಾಡಿದನು.